ನಮಸ್ಕಾರ ಎಲ್ಲರಿಗೂ ಭುವಿ ಎಜುಕೇಟ್ಗೆ ಸ್ವಾಗತ. ಈಗಾಗಲೇ ನಾವು ಲಾಸ್ಟ್ ಕ್ಲಾಸಲ್ಲಿ ಆಂಗ್ಲೋ ಮೈಸೂರು ಯುದ್ಧಗಳು ಮತ್ತು ಆಂಗ್ಲೋ ಮರಾಠ ಯುದ್ಧಗಳ ಬಗ್ಗೆ ನೋಡಿದ್ವಿ. ಇವತ್ತಿನ ಕ್ಲಾಸಲ್ಲಿ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ಬಗ್ಗೆ ನೋಡ್ತಾ ಹೋಗೋಣ. ಆದರೆ ಅದಕ್ಕೂ ಮುನ್ನ ನೀವೇನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ನಡೆದಿರ್ತಕ್ಕಂಥದ್ದು 1857 ಮೇ 10ರಂದು. ಮೊದಲಿಗೆ ಅಭಿಪ್ರಾಯಗಳನ್ನು ನೋಡ್ತಾ ಹೋಗೋಣ. ಈ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮವನ್ನ ಬ್ರಿಟಿಷರು ಸಿಪಾಯಿ ದಂಗೆ ಎಂದು ಕರೆದರು. ಅದರಲ್ಲಿ ಪ್ರಮುಖರು V A. Smith, Sir Thomas, Sir John Lawrence ಮತ್ತು ವಿನ್ಸೆಂಟ್. ಇನ್ನು ಭಾರತೀಯರು ಭಾರತೀಯ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮವೆಂದು ಕರೆದರು. ಅದರಲ್ಲಿ ಪ್ರಮುಖರು VD. Savarkar, Jawaharlal Nehru ಮತ್ತು KM Panikkar. ಇಲ್ಲಿ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಕಾರಣಗಳನ್ನು ನೋಡ್ತಾ ಹೋಗೋಣ. ಮೊದಲನೆಯದಾಗಿ ರಾಜಕೀಯ ಕಾರಣ. ಇದರಲ್ಲಿ ಬರ್ತಕ್ಕಂತಹ ಪ್ರಮುಖ ಕಾರಣ ಸಹಾಯಕ ಸೈನ್ಯ ಪದ್ಧತಿ. ಈ ಸಹಾಯಕ ಸೈನ್ಯ ಪದ್ಧತಿಯನ್ನ 1798ರಲ್ಲಿ ಲಾರ್ಡ್ ವೆಲ್ಲಸ್ಲಿ ಜಾರಿಗೆ ತರ್ತಾನೆ. ಈ ಸಹಾಯಕ ಸೈನ್ಯ ಪದ್ಧತಿ ಅಂದ್ರೆ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಭಾರತೀಯ ರಾಜರೊಂದಿಗೆ ಮಾಡಿಕೊಂಡಿರ್ತಕ್ಕಂತಹ ಒಂದು ಅಧೀನ ಒಪ್ಪಂದವಾಗಿತ್ತು. ಇದರಡಿ ಭಾರತೀಯ ಅರಸರು ಬ್ರಿಟಿಷ್ ಸೈನ್ಯವನ್ನ ತಮ್ಮ ರಾಜ್ಯದಲ್ಲಿಟ್ಕೊಂಡು ಅದನ್ನ ನಿರ್ವಹಣೆ ಮಾಡ್ತಕ್ಕಂಥದ್ದು. ಅಷ್ಟೇ ಅಲ್ಲದೆ ಆ ಸೈನ್ಯದ ರಕ್ಷಣೆ, ಖರ್ಚು, ವೆಚ್ಚ ಎಲ್ಲವೂ ಕೂಡ ಭಾರತೀಯ ರಾಜರದೇ ಆಗಿತ್ತು. ಈ ಮೂಲಕ ಭಾರತೀಯ ಸಾಮ್ರಾಜ್ಯವನ್ನ ಬ್ರಿಟಿಷರ ನಿಯಂತ್ರಣಕ್ಕೆ ತೆಗೆದುಕೊಳ್ಬೇಕು ಅನ್ನೋ ಉದ್ದೇಶದಿಂದ ಸಹಾಯಕ ಸೈನ್ಯ ಪದ್ಧತಿಯನ್ನ ಜಾರಿಗೆ ತರಲಾಯಿತು. ಈ ಒಪ್ಪಂದವನ್ನು ಮೊದಲು ಸ್ವೀಕಾರ ಮಾಡಿರ್ತಕ್ಕಂತಹ ಮನೆತನ ಹೈದರಾಬಾದಿನ ನಿಜಾಮ ಮನೆತನ. ಇಲ್ಲಿ ಪ್ರಶ್ನೆ ಕೇಳ್ತಾರೆ, ಸಹಾಯಕ ಸೈನ್ಯ ಪದ್ಧತಿಯನ್ನ ಸ್ವೀಕಾರ ಮಾಡಿರ್ತಕ್ಕಂತಹ ಮನೆತನಗಳನ್ನ ಕಾಲಾನುಕ್ರಮವಾಗಿ ಬರೆಯಿರಿ ಎಂದು. ಹಾಗಾದ್ರೆ ಕಾಲಾನುಕ್ರಮವಾಗಿ ನೋಡೋದಾದ್ರೆ ಮೊದಲು ಸ್ವೀಕಾರ ಮಾಡಿರ್ತಕ್ಕಂತಹ ಮನೆತನ ಹೈದರಾಬಾದಿನ ನಿಜಾಮ ಮನೆತನ, ಎರಡನೇ ಮನೆತನ ಮೈಸೂರಿನ ಒಡೆಯರು, ಮೂರನೇ ಮನೆತನ ತಂಜಾವೂರಿನ ಅರಸ, ನಾಲ್ಕನೇ ಮನೆತನ ಔದ್ನ ನವಾಬ ಮತ್ತು ಐದನೇ ಮನೆತನ ಮರಾಠರು. ಇನ್ನು ಎರಡನೇ ಕಾರಣ ದತ್ತು ಮಕ್ಕಳಿಗೆ ಹಕ್ಕಿಲ್ಲವೆಂಬ ಕಾಯ್ದೆ. ಇದನ್ನ 1848ರಲ್ಲಿ ಲಾರ್ಡ್ ಡಾಲ್ ಹೌಸಿ ಜಾರಿಗೆ ತರ್ತಾನೆ. ಕಾರಣ, ಆ ಸಮಯದಲ್ಲಿ ಭಾರತದಲ್ಲಿರ್ತಕ್ಕಂತಹ ಕೆಲವು ರಾಜರಿಗೆ ಮಕ್ಕಳಿರಲಿಲ್ಲ. ಹೀಗಾಗಿ ಅವರು ದತ್ತುಪುತ್ರನನ್ನ ಪಡೀತಿದ್ರು. ಆಗ ಬ್ರಿಟಿಷರು ದತ್ತು ಮಕ್ಕಳಿಗೆ ಹಕ್ಕಿಲ್ಲವೆಂಬ ಕಾಯ್ದೆಯನ್ನ ಜಾರಿಗೆ ತರುವ ಮೂಲಕ ರಾಜರ ಮರಣದ ನಂತರ ಅವರಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಸಾಮ್ರಾಜ್ಯವನ್ನ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಗೆ ಸೇರ್ಬೇಕು ಅನ್ನೋ ಉದ್ದೇಶದಿಂದ ಈ ಕಾಯ್ದೆಯನ್ನ ಜಾರಿಗೆ ತರ್ತಾರೆ. ಇದರಡಿ 1848ರಲ್ಲಿ ಸತಾರ್ ಎಂಬ ಪ್ರದೇಶವು ಮೊದಲು ಈ ಕಾಯ್ದೆಗೆ ಒಳಪಡುತ್ತೆ. ಎರಡನೆಯದಾಗಿ 1849ರಲ್ಲಿ ಸಂಬಲ್ಪುರ್, 1853ರಲ್ಲಿ ಝಾನ್ಸಿ, 1854ರಲ್ಲಿ ಉದಯ್ಪುರ್, 1857ರಲ್ಲಿ ಕಾನ್ಪುರ್, ಹೀಗೆ ಕೆಲವು ಪ್ರದೇಶಗಳು ದತ್ತು ಮಕ್ಕಳಿಗೆ ಹಕ್ಕಿಲ್ಲವೆಂಬ ಕಾಯ್ದೆಗೆ ಒಳಪಡ್ತಕ್ಕಂಥದ್ದನ್ನ ನೋಡ್ತೀವಿ.
ಇನ್ನು ಮೂರನೇ ಕಾರಣ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಮತ್ತು ನಾನಾ ಸಾಹೇಬನಿಗೆ ತೋರಿರ್ತಕ್ಕಂತಹ ಅಗೌರವ. ಇಲ್ಲಿ ಝಾನ್ಸಿ ಪ್ರಾಂತ್ಯದ ರಾಜ ಗಂಗಾಧರ್ ರಾವ್ ಆಗಿದ್ದ. ಆತನ ಹೆಂಡತಿಯೇ ರಾಣಿ ಲಕ್ಷ್ಮೀಬಾಯಿ. ಈಕೆಗಿರ್ತಕ್ಕಂತಹ ಮೊದಲ ಹೆಸರು ಮಣಿಕರ್ಣಿಕಾ. ಇಲ್ಲಿ ತನ್ನ ಗಂಡನ ಮರಣದ ನಂತರ ರಾಣಿ ಲಕ್ಷ್ಮೀಬಾಯಿ ದಾಮೋದರ್ ರಾವ್ನನ್ನ ದತ್ತುಪುತ್ರನಾಗಿ ಪಡಿತಾಳೆ. ಆಗ ಬ್ರಿಟಿಷರು ದತ್ತು ಮಕ್ಕಳಿಗೆ ಹಕ್ಕಿಲ್ಲವೆಂಬ ಕಾಯ್ದೆ ಅಡಿಯಲ್ಲಿ 1853ರಲ್ಲಿ ಝಾನ್ಸಿ ಪ್ರದೇಶವನ್ನ ವಶಪಡಿಸ್ಕೋತಾರೆ. ಈ ಕಾರಣಕ್ಕೆ ರಾಣಿ ಲಕ್ಷ್ಮೀಬಾಯಿ ಬ್ರಿಟಿಷರ ವಿರುದ್ಧ ಯುದ್ಧಕ್ಕೆ ಹೋಗ್ತಾಳೆ. ಇನ್ನು ನಾನಾ ಸಾಹೇಬನ ಬಗ್ಗೆ ನೋಡೋದಾದ್ರೆ ಈತ ಕಾನ್ಪುರದ ನಾಯಕತ್ವವನ್ನು ವಹಿಸಿದ್ದ. ಈತ ಎರಡನೇ ಬಾಜಿರಾವನ ದತ್ತುಪುತ್ರನಾಗಿದ್ದ. ಬ್ರಿಟಿಷರು ಮೊದಲು ಎರಡನೇ ಬಾಜಿರಾವನಿಗೆ ವಾರ್ಷಿಕ ಪಿಂಚಣಿಯಾಗಿ 8 ಲಕ್ಷ ರೂಪಾಯಿಗಳನ್ನ ಕೊಡ್ತಿದ್ರು. ಆದ್ರೆ ಬರುಬರುತ್ತಾ ಏನ್ ಮಾಡ್ತಾರಂದ್ರೆ ಆ ಪಿಂಚಣಿ ಹಣ ಕೊಡೋದನ್ನ ಸ್ಥಗಿತ ಮಾಡ್ತಾರೆ. ಈ ಕಾರಣಕ್ಕೆ ನಾನಾ ಸಾಹೇಬ್ ಬ್ರಿಟಿಷರ ವಿರುದ್ಧ ಯುದ್ಧಕ್ಕೆ ಹೋಗ್ತಾನೆ. ಇನ್ನು ನಾಲ್ಕನೇ ಕಾರಣ ಔದ್ನ ದುರಾಕ್ರಮಣ. ಔದ್ ಪ್ರಾಂತ್ಯದ ಅರಸ ವಾಜಿದ್ ಅಲಿ ಶಾ ಇದ್ದ. ಈತ ಬ್ರಿಟಿಷರ ಮಿತ್ರನಾಗಿದ್ದ. ಬ್ರಿಟಿಷರು ಏನ್ ಮಾಡ್ತಾರಂದ್ರೆ ವಾಜಿದ್ ಅಲಿ ಶಾ ಆಡಳಿತ ಚೆನ್ನಾಗಿ ಮಾಡ್ತಾ ಇಲ್ಲ, ಈತ ಆಡಳಿತವನ್ನ ದುರುಪಯೋಗ ಪಡಿಸ್ಕೋತಿದ್ದಾನೆ ಅಂತ ನೆಪ ಒಡ್ಡಿ ಔದನ್ನ ವಶಪಡಿಸ್ಕೋತಾರೆ. ಔದ್ ವಶಪಡಿಸ್ಕೊಂಡಾದ್ಮೇಲೆ ಅಲ್ಲಿರ್ತಕ್ಕಂಥ 60,000 ಸೈನಿಕರು ಹುದ್ದೆಯನ್ನ ಕಳ್ಕೊಂಡು ನಿರುದ್ಯೋಗಿಗಳಾಗ್ತಾರೆ. ಇನ್ನು ಐದನೇ ಕಾರಣ ಭಾರತ ದೇಶದಲ್ಲಿ ಬ್ರಿಟಿಷರ ಆಳ್ವಿಕೆ ಅಂತ್ಯ ಎಂಬ ಪ್ರಚಾರ. ಹೌದು, 1757ರಿಂದ 1857ರವರೆಗೆ ಬ್ರಿಟಿಷ್ ಆಳ್ವಿಕೆಗೆ 100 ವರ್ಷ ತುಂಬುತ್ತೆ. ಆಗ ಭಾರತದಲ್ಲಿರ್ತಕ್ಕಂತಹ ಕೆಲವರು ಇನ್ನೇನು ಬ್ರಿಟಿಷರ ಆಳ್ವಿಕೆಗೆ 100 ವರ್ಷ ತುಂಬೋಗಿದೆ, ಇನ್ನೇನು ಬ್ರಿಟಿಷರು ಭಾರತವನ್ನು ಬಿಟ್ಟು ಹೊರಡ್ತಾರೆ ಅಂತ ಪ್ರಚಾರ ಮಾಡ್ತಾರೆ. ಈ ಪ್ರಚಾರವೇ ಯುದ್ಧಕ್ಕೆ ಕಾರಣವಾಗುತ್ತೆ. ಇನ್ನು ಆರನೇ ಕಾರಣ ಎರಡನೇ ಬಹದ್ದೂರ್ ಶಾಗೆ ತೋರಿರ್ತಕ್ಕಂತಹ ಅಗೌರವ. ಈ ಎರಡನೇ ಬಹದ್ದೂರ್ ಶಾ ದೆಹಲಿಯ ನಾಯಕತ್ವವನ್ನು ವಹಿಸಿದ್ದ. ಬ್ರಿಟಿಷರು ಒಂದು ಘೋಷಣೆ ಮಾಡ್ತಾರೆ, ಏನಂದ್ರೆ ಎರಡನೇ ಬಹದ್ದೂರ್ ಶಾನ ಮರಣದ ನಂತರ ಆತನಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಸಂಪತ್ತಾಗಲಿ ಸಾಮ್ರಾಜ್ಯವಾಗಲಿ ಆತನ ಹೆಂಡತಿ ಮತ್ತು ಮಕ್ಕಳಿಗೆ ಸೇರಿದ್ದಲ್ಲ, ಅದು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ವಶಕ್ಕೆ ಬರುತ್ತೆ ಅಂತ ಘೋಷಣೆ ಮಾಡ್ತಾರೆ. ಆಗ ಆತನ ಹೆಂಡತಿಯಾಗಿರ್ತಕ್ಕಂತಹ ಜಿನತ್ ಮಹಲ್ ಮತ್ತು ಮಗ ಜುನಾನ್ ಬಕ್ರಾ ಇವರಿಬ್ಬರು ಈ ಘೋಷಣೆಯ ವಿರುದ್ಧ ತಿರುಗಿ ಬೀಳ್ತಾರೆ. ಇನ್ನು ಏಳನೇ ಕಾರಣ ದತ್ತು ಮಕ್ಕಳಿಗೆ ಹಕ್ಕಿಲ್ಲವೆಂಬ ಕಾನೂನನ್ನ ಜಮೀನ್ದಾರಿ ವರ್ಗಕ್ಕೂ ವಿಸ್ತರಣೆ. ಹೌದು, ಮೊದಲು ಈ ಕಾನೂನು ರಾಜರಿಗೆ ಮಾತ್ರ ಇತ್ತು, ಆದ್ರೆ ಬರುಬರುತ್ತಾ ಅದು ಜಮೀನ್ದಾರಿ ವರ್ಗಕ್ಕೂ ವಿಸ್ತರಣೆ ಆಗುತ್ತೆ. ಉದ್ಯಮಿಗಳಿಗೆ, ಪಾಳೆಗಾರರಿಗೆ, ಪಟೇಲರಿಗೆ, ಶ್ರೀಮಂತರಿಗೆ ಮತ್ತು ರೈತರಿಗೆ. ಇನ್ನು ಎಂಟನೇ ಕಾರಣ ಬ್ರಿಟಿಷರ ಜನಾಂಗೀಯ ಶ್ರೇಷ್ಠ ನೀತಿ. ಇಲ್ಲಿ ಬ್ರಿಟಿಷರು ಹೇಳ್ತಾರೆ, ನಾವು ಪರಂಗಿಯರು ಶ್ರೇಷ್ಠರು, ನೀವು ಭಾರತೀಯರು ಕನಿಷ್ಠರು. ಅಷ್ಟೇ ಅಲ್ಲದೆ ತಮ್ಮ ಹೋಟೆಲುಗಳಿಗೆ ಭಾರತೀಯರು ಮತ್ತು ನಾಯಿಗಳಿಗೆ ಪ್ರವೇಶವಿಲ್ಲವೆಂಬ ಫಲಕವನ್ನ ಹಾಕ್ತಾರೆ. ಇನ್ನು ಒಂಬತ್ತನೇ ಕಾರಣ ಭಾರತೀಯರ ಬಿರುದು ದಾವೆಗಳ ರದ್ದು. ಇಲ್ಲಿ ಭಾರತೀಯರಿಗಿರ್ತಕ್ಕಂತಹ ಬಿರುದುಗಳಾದ ಬಾದಶಹ, ಚಕ್ರವರ್ತಿ, ರಾಜಾದಿರಾಜ, ರಾಜ ಮಹಾರಾಜ, ರಾಜ ಬಹದ್ದೂರ್ ಈ ಎಲ್ಲ ಬಿರುದುಗಳನ್ನ ಬ್ರಿಟಿಷರು ರದ್ದು ಮಾಡ್ತಾರೆ. ಈ ಎಲ್ಲ ರಾಜಕೀಯ ಕಾರಣಗಳು ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಕಾರಣವಾಗುತ್ತೆ.
ಇನ್ನು ಎರಡನೆಯದಾಗಿ ಆರ್ಥಿಕ ಕಾರಣಗಳು. ಇಲ್ಲಿ ಬರ್ತಕ್ಕಂತಹ ಮೊದಲ ಕಾರಣ ಕಚ್ಚಾ ವಸ್ತುಗಳ ಲೂಟಿ. ಬ್ರಿಟನ್ ದೇಶದಲ್ಲಿ ಕೈಗಾರಿಕಾ ಕ್ರಾಂತಿ ಉಂಟಾಗುತ್ತೆ. ಅದರ ಪರಿಣಾಮವಾಗಿ ಅಲ್ಲಿ ಕಚ್ಚಾ ವಸ್ತುಗಳಿಗೆ ಬೇಡಿಕೆ ಹೆಚ್ಚಾಗುತ್ತೆ. ಆಗ ಬ್ರಿಟಿಷರು ಭಾರತದಿಂದ ಕಡಿಮೆ ಬೆಲೆಗೆ ಕಚ್ಚಾ ವಸ್ತುಗಳನ್ನು ಕೊಂಡುಕೊಂಡು ಅಲ್ಲಿ ಸಿದ್ಧ ವಸ್ತುಗಳನ್ನಾಗಿ ತಯಾರಿಸಿ ಭಾರತಕ್ಕೆ ಮರಳಿ ತಂದು ಅದನ್ನು ಹೆಚ್ಚಿನ ಬೆಲೆಗೆ ಮಾರಾಟ ಮಾಡ್ತಿರ್ತಾರೆ. ಈ ಪ್ರಕ್ರಿಯೆ ಭಾರತವನ್ನ ಕೈಗಾರಿಕಾ ಆಧಾರಿತ ದೇಶದ ಬದಲು ಕಚ್ಚಾ ವಸ್ತು ಆಧಾರಿತ ದೇಶವನ್ನಾಗಿ ಪರಿವರ್ತಿಸುತ್ತೆ. ಇಲ್ಲಿ ಭಾರತವನ್ನ ಕಚ್ಚಾ ವಸ್ತುವಿನ ಮಾರುಕಟ್ಟೆಯಾಗಿ ರೂಪಿಸಿತ್ತು. ಇನ್ನು ಎರಡನೇ ಕಾರಣ ದೇಶೀಯ ಕೈಗಾರಿಕೆಗಳ ಅವನತಿ. ಇಲ್ಲಿ ಭಾರತೀಯ ಕೈಗಾರಿಕೆಯಿಂದ ತಯಾರಾಗಿರ್ತಕ್ಕಂತಹ ವಸ್ತುಗಳು ಬ್ರಿಟಿಷ್ ಕೈಗಾರಿಕಾ ವಸ್ತುಗಳಿಗೆ ಗುಣಮಟ್ಟದಲ್ಲಿ ಪೈಪೋಟಿ ನೀಡಲು ವಿಫಲವಾಗುತ್ತೆ. ಒಂದು ವೇಳೆ ಭಾರತೀಯ ಕೈಗಾರಿಕೆಗಳು ಗುಣಮಟ್ಟದಲ್ಲಿ ಬ್ರಿಟಿಷ್ ಕೈಗಾರಿಕೆಗಳಿಗೆ ಪೈಪೋಟಿ ನೀಡಿ ಉತ್ತಮ ಗುಣಮಟ್ಟದ ವಸ್ತುಗಳನ್ನು ತಯಾರು ಮಾಡಿದ್ರೆ ಅಂತಹ ಕೈಗಾರಿಕೆಗಳನ್ನ ಬ್ರಿಟಿಷರು ನಿಷೇಧ ಮಾಡ್ತಿದ್ರು. ಅಷ್ಟೇ ಅಲ್ಲದೆ ಭಾರತೀಯ ಕೈಗಾರಿಕೆಗಳಿಗೆ ಕಚ್ಚಾ ವಸ್ತುವಿನ ಕೊರತೆ ಎದುರಾಯಿತು. ರಫ್ತು ಮತ್ತು ಆಮದು ಸುಂಕಗಳ ನಡುವೆ ಅಜಗಜಾಂತರ ವ್ಯತ್ಯಾಸವಿತ್ತು. ಅಂದ್ರೆ ರಫ್ತು ಸುಂಕ ಜಾಸ್ತಿ ಇತ್ತು, ಆಮದು ಸುಂಕ ಕಡಿಮೆ ಇತ್ತು. ಇನ್ನು ಕೈಗಾರಿಕಾ ಆಧಾರಿತ ದೇಶವನ್ನ ಕೃಷಿ ಆಧಾರಿತ ದೇಶವನ್ನಾಗಿ ಪರಿವರ್ತಿಸಲಾಯಿತು. ಮೂರನೇ ಕಾರಣ ಸಂಪತ್ತಿನ ಪಲಾಯನ. ಸುಂಕ ಅಥವಾ ತೆರಿಗೆಯ ಮೂಲಕ ಭಾರತದಲ್ಲಿರ್ತಕ್ಕಂತಹ ಸಂಪತ್ತು ಇಂಗ್ಲೆಂಡಿಗೆ ಹರಿದು ಹೋಗ್ತಾ ಇತ್ತು. ಕಚ್ಚಾ ವಸ್ತುಗಳ ರೂಪದಲ್ಲಿರಬಹುದು, ಚಿನ್ನದ ರೂಪದಲ್ಲಿರಬಹುದು, ವೇತನದ ರೂಪದಲ್ಲಿರಬಹುದು, ಬಡ್ಡಿಯ ರೂಪದಲ್ಲಿರಬಹುದು. ಯಾವುದಾದ್ರೂ ಒಂದು ರೂಪದಲ್ಲಿ ಭಾರತದಲ್ಲಿರ್ತಕ್ಕಂತಹ ಸಂಪತ್ತು ಇಂಗ್ಲೆಂಡಿಗೆ ಹರಿದು ಹೋಗ್ತಾ ಇತ್ತು. ಆಗ ದಾದಾಬಾಯಿ ನವರೋಜಿಯವರು ಒಂದು ಹೇಳಿಕೆ ಕೊಡ್ತಾರೆ. ಏನಂದ್ರೆ ಗಂಗಾ ನದಿಯ ಸಂಪತ್ತು ಇಂಗ್ಲೆಂಡಿನ ಥೇಮ್ಸ್ ನದಿಗೆ ಹರಿದು ಹೋಯಿತು ಅಂತ ಹೇಳಿಕೆ ಕೊಡ್ತಾರೆ. ಇನ್ನು ಈಶ್ವರಿ ಪ್ರಸಾದ್ ಅವರು ಕೂಡ ಒಂದು ಹೇಳಿಕೆ ಕೊಡ್ತಾರೆ. ಏನಂದ್ರೆ ಭಾರತೀಯ ಮಕ್ಕಳೇ ಕ್ರಮೇಣವಾಗಿ ಹಸಿವಿನಿಂದ ಬಳಲ್ತಾ ಇದ್ದಾರೆ, ಆದ್ರೆ ಭಾರತ ಮಾತ್ರ ಇಂಗ್ಲೆಂಡ್ ದೇಶಕ್ಕೆ ಹಾಲು ಕೊಟ್ಟು ಪೋಷಿಸ್ತಕ್ಕಂತಹ ಹಾಲಿನ ಹಸುವಾಗಿದೆ ಅಂತಕ್ಕಂಥ ಹೇಳಿಕೆಯನ್ನ ಈಶ್ವರಿ ಪ್ರಸಾದ್ ಅವರು ಕೊಡ್ತಾರೆ. ಇನ್ನು ಬಡತನ ಮತ್ತು ನಿರುದ್ಯೋಗ. ಭಾರತದ ಕೈಗಾರಿಕೆಗಳ ಅವನತಿಯ ಪರಿಣಾಮವಾಗಿ ಭಾರತದಲ್ಲಿರ್ತಕ್ಕಂತಹ ಕಾರ್ಮಿಕರು ನಿರುದ್ಯೋಗಿಗಳಾಗ್ತಾರೆ. ಇನ್ನು ಔದ್ನಂತಹ ಸಾಕಷ್ಟು ಪ್ರಾಂತ್ಯಗಳು ಬ್ರಿಟಿಷ್ ವಶವಾದ ಮೇಲೆ ವೃತ್ತಿಯನ್ನು ಕಳೆದುಕೊಂಡು ಸೈನಿಕರು ಕೂಡ ನಿರುದ್ಯೋಗಿಗಳಾಗ್ತಾರೆ. ಈ ಎಲ್ಲ ಆರ್ಥಿಕ ಕಾರಣಗಳು ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಕಾರಣವಾಗುತ್ತೆ. ಇನ್ನು ಸಾಮಾಜಿಕ ಕಾರಣಗಳು. ಇಲ್ಲಿ ಮೊದಲನೇದಾಗಿ ಬರ್ತಕ್ಕಂಥದ್ದು ಸತಿ ಸಹಗಮನ ಪದ್ಧತಿ. ಸತಿ ಸಹಗಮನ ಪದ್ಧತಿ ಅಂದ್ರೆ ಗಂಡ ಸತ್ತಾಗ ಗಂಡನ ಚಿತೆಯಲ್ಲಿ ಹೆಂಡತಿ ಬಿದ್ದು ಸಾಯ್ತಕ್ಕಂಥದ್ದು. ಈ ಪದ್ಧತಿಯನ್ನ ರಾಜಾರಾಮ್ ಮೋಹನ್ ರಾಯ್ರವರು ನಿಷೇಧ ಮಾಡಬೇಕು ಅಂತ ಅನ್ಕೋತಾರೆ. ಕಾರಣ, ಅವರ ಅಣ್ಣನಾಗಿರ್ತಕ್ಕಂತಹ ಜಗನ್ಮೋಹನ್ ರಾಯ್ ಸತ್ತಾಗ ಆತನ ಹೆಂಡತಿಯಾಗಿರ್ತಕ್ಕಂತಹ ಅಲೋಕ ಮಂಜರಿಯನ್ನ ಬೆಂಕಿಯಲ್ಲಿ ಸುಡಲಾಗುತ್ತೆ. ಇದನ್ನ ಕಣ್ಣಾರೆ ಕಂಡಿರ್ತಕ್ಕಂತಹ ರಾಜಾರಾಮ್ ಮೋಹನ್ ರಾಯರು ಲಾರ್ಡ್ ವಿಲಿಯಂ ಬೆಂಟಿಂಗ್ ಜೊತೆ ಸೇರ್ಬಿಟ್ಟು 1829 ಡಿಸೆಂಬರ್ 4ರಂದು ಸತಿ ಸಹಗಮನ ನಿಷೇಧ ಕಾಯ್ದೆಯನ್ನ ಜಾರಿಗೆ ತರ್ತಾರೆ. ಈ ಕಾಯ್ದೆ ಜಾರಿಗೆ ಬಂದಾಗ ಭಾರತದಲ್ಲಿರ್ತಕ್ಕಂತಹ ಸಾಂಪ್ರದಾಯಿಕ ಭಾರತೀಯರು ಇದನ್ನ ನಿಷೇಧ ಮಾಡ್ತಾರೆ. ಮುಂದೆ 1853 ಏಪ್ರಿಲ್ 16ರಂದು ಮುಂಬೈ ಟು ಥಾಣೆವರೆಗೆ 34 ಕಿಲೋಮೀಟರ್ ರೈಲು ಸಂಚಾರ ಪ್ರಾರಂಭವಾಗುತ್ತೆ. ಇದನ್ನ ಪ್ರಾರಂಭ ಮಾಡಿರ್ತಕ್ಕಂಥವನು ಲಾರ್ಡ್ ಡಾಲ್ ಹೌಸಿ. ಹೀಗಾಗಿ ಲಾರ್ಡ್ ಡಾಲ್ ಹೌಸಿಯನ್ನ ಭಾರತದ ಸಾರಿಗೆ ಸಂಪರ್ಕದ ಪಿತಾಮಹ ಎಂದು ಕರೀತಾರೆ.
ಈತ ರೈಲು ಮಾರ್ಗವನ್ನ ಸಂಚಾರ ಸ್ಟಾರ್ಟ್ ಮಾಡಿದ್ಮೇಲೆ ಭಾರತದಲ್ಲಿರ್ತಕ್ಕಂತಹ ಸಂಪ್ರದಾಯ ಭಾರತೀಯರು ಏನ್ ಹೇಳ್ತಾರಂದ್ರೆ, ಒಂದೇ ಬೋಗಿಯಲ್ಲಿ ಮೇಲ್ವರ್ಗದ ಜನರು ಮತ್ತು ಕೆಳವರ್ಗದ ಜನರು ಕೂತ್ಕೊಂಡು ಹೋಗೋ ಹಾಗಿಲ್ಲ, ಕೆಳವರ್ಗದ ಜನರು ನಮ್ಮ ಕೆಳಗಡೆ ಇರಬೇಕು ಅಂತ ವಿರೋಧ ಮಾಡ್ತಾರೆ. ಈ ಕಾರಣಕ್ಕೆ ರೈಲು ಮಾರ್ಗವನ್ನ ಅವರು ವಿರೋಧ ಮಾಡ್ತಾರೆ. ಮುಂದೆ 1854ರಲ್ಲಿ ಲಾರ್ಡ್ ಡಾಲ್ಹೌಸಿ ಅಂಚೆ ಮತ್ತು ತಂತಿ ವ್ಯವಸ್ಥೆಯನ್ನು ಕೂಡ ಜಾರಿಗೆ ತರ್ತಾನೆ. ಇನ್ನೊಂದು ಜನರಲ್ ಸರ್ವಿಸ್ ಎನ್ಲಿಸ್ಮೆಂಟ್ ಕಾಯ್ದೆ, ಇದನ್ನ 1856ರಲ್ಲಿ ಜಾರಿಗೆ ತರಲಾಗುತ್ತೆ. ಈ ಕಾಯ್ದೆಯಲ್ಲಿ ಏನಿತ್ತಂದ್ರೆ, ಭಾರತೀಯ ಸೈನಿಕರು ಕಡ್ಡಾಯವಾಗಿ ಸಮುದ್ರವನ್ನ ದಾಟಿ ಬ್ರಿಟಿಷರ ಪರ ಯುದ್ಧದಲ್ಲಿ ಪಾಲ್ಗೊಳ್ತಕ್ಕಂಥದ್ದು. ಆದ್ರೆ ಭಾರತೀಯ ಹಿಂದೂ ಧರ್ಮದಲ್ಲಿ ಸಮುದ್ರವನ್ನ ದಾಟಿ ಹೋಗುವಂತಿರಲಿಲ್ಲ, ಅದು ಸಾಮಾಜಿಕ ನಿಷೇಧವಾಯಿತು. ಈ ಕಾಯ್ದೆ ಭಾರತೀಯ ಸೈನಿಕರಿಗೆ ಒಂದು ಸಂದಿಗ್ಧ ಪರಿಸ್ಥಿತಿಗೆ ದೂಡಿತು. ಮುಂದೆ 1857ರಲ್ಲಿ ಜಾರಿಯಾಗಿರ್ತಕ್ಕಂತಹ ಜಾತಿ ನ್ಯೂನತಾ ಕಾಯ್ದೆ. ಈ ಎಲ್ಲಾ ಕಾರಣಗಳು ಪ್ರಥಮ ಸ್ವಾತಂತ್ರ್ಯ ಯುದ್ಧಕ್ಕೆ ಕಾರಣವಾಗುತ್ತೆ. ಇನ್ನು ಧಾರ್ಮಿಕ ಕಾರಣಗಳು. ಮೊದಲನೆಯದಾಗಿ ಬಲವಂತದ ಮತಾಂತರ ನೀತಿ. ಇಲ್ಲಿ ಬ್ರಿಟಿಷರು ಏನ್ ಮಾಡ್ತಿದ್ರು ಅಂದ್ರೆ, ಆಶೆ ಮತ್ತು ಆಮಿಷಗಳನ್ನ ಒಡ್ಡುವುದರ ಮೂಲಕ ಬಲವಂತವಾಗಿ ಮತಾಂತರ ಮಾಡ್ತಿದ್ರು. ನೀವು ಮತಾಂತರ ಹೊಂದಿ ನಿಮಗೆ ದತ್ತುಪುತ್ರರನ್ನು ಪಡೆಯಲು ನಾವು ಅವಕಾಶ ಕೊಡ್ತೀವಿ ಅಂತ ಹೇಳ್ತಿದ್ರು. ಇನ್ನು ಉನ್ನತ ಹುದ್ದೆಗಳಿಗೆ ಅವಕಾಶ ಕೊಡ್ತೀವಿ, ಪಿತ್ರಾರ್ಜಿತ ಆಸ್ತಿಯಲ್ಲೂ ಕೂಡ ನಿಮಗೆ ಅವಕಾಶ ಕೊಡ್ತೀವಿ ಅಂತಕ್ಕಂಥ ಆಸೆ ಆಮಿಷಗಳನ್ನ ಬ್ರಿಟಿಷರು ಒಡ್ತಿದ್ರು. ಅಷ್ಟೇ ಅಲ್ಲದೆ ಕ್ರೈಸ್ತ ಮಿಷನರಿಗಳ ಬಲವಂತ ಮತಾಂತರ ನೀತಿ. ಕಡ್ಡಾಯವಾಗಿ ವಿದ್ಯಾರ್ಥಿಗಳು, ಸೈನಿಕರು ಮತ್ತು ಖೈದಿಗಳು ಬೈಬಲನ್ನ ಪಠಣೆ ಮಾಡಬೇಕು ಅಂತ ಬಲವಂತ ಮಾಡ್ತಿದ್ರು. ಅಷ್ಟೇ ಅಲ್ಲದೆ ಹಿಂದೂ ಮತ್ತು ಮುಸಲ್ಮಾನರಿಗೆ ಹಂದಿ ಮತ್ತು ದನದ ಮಾಂಸವನ್ನ ಬಾಯಿಗೆ ಹಾಕಲಾಯಿತು. ಈ ರೀತಿ ಬಲವಂತವಾಗಿ ಮತಾಂತರ ಮಾಡ್ತಿದ್ರು. ಇಲ್ಲಿ ಬ್ರಿಟಿಷ್ ಅಧಿಕಾರಿಯಾಗಿರ್ತಕ್ಕಂತಹ ಮ್ಯಾಂಗಲ್ಸ್ ಒಂದು ಹೇಳಿಕೆ ಕೊಡ್ತಾನೆ. ಏನಂದ್ರೆ, ಆ ದೇವರೇ ಭಾರತದಂತಹ ಮಹಾನ್ ಸಾಮ್ರಾಜ್ಯವನ್ನ ಕ್ರೈಸ್ತ ಧರ್ಮದ ನಾಡಾಗಿಸಲು ನಮಗೆ ಕರುಣಿಸಿದ್ದಾನೆ. ಆದ್ದರಿಂದ ಪ್ರತಿಯೊಬ್ಬ ಭಾರತೀಯರು ಕ್ರೈಸ್ತ ಧ್ವಜವನ್ನ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೂ ಹಾರಾಟ ಮಾಡಬೇಕು ಅಂತಕ್ಕಂಥ ಹೇಳಿಕೆ ಕೊಡ್ತಾನೆ. ಇನ್ನೊಬ್ಬ ಬ್ರಿಟಿಷ್ ಅಧಿಕಾರಿ ಎಡ್ವರ್ಡ್ ಒಂದು ಹೇಳಿಕೆ ಕೊಡ್ತಾನೆ. ಏನಂದ್ರೆ, ನಮ್ಮ ಅಂತಿಮ ಗುರಿ ಭಾರತವನ್ನ ಕ್ರೈಸ್ತ ನಾಡಾಗಿಸುವುದೇ ಹಾಗೂ ಭಾರತವನ್ನ ಬ್ರಿಟನ್ ದೇಶದ ನಿಯಂತ್ರಣಕ್ಕೆ ತೆಗೆದುಕೊಳ್ಳುವುದೇ ನಮ್ಮ ಅಂತಿಮ ಗುರಿ ಎಂದು ಹೇಳಿಕೆ ಕೊಡ್ತಾನೆ. ಇನ್ನು ಮೂರನೇ ಕಾರಣ ಕ್ರಿಶ್ಚಿಯನ್ ರೈಸ್ ನಿಯಮ. ಬ್ರಿಟಿಷರು ಏನ್ ಮಾಡ್ತಾರೆ ಅಂದ್ರೆ ಒಂದು ತಾತ್ಕಾಲಿಕ ಆಹಾರದ ಕೊರತೆಯನ್ನ ಉಂಟು ಮಾಡ್ತಾರೆ. ಮಾಡ್ಬಿಟ್ಟು ಅವರೇ ಒಂದು ಸುಳ್ಳು ಸುದ್ದಿಯನ್ನ ಎಬ್ಬಿಸ್ತಾರೆ. ಏನಂದ್ರೆ, ಗೋಧಿ ಹಿಟ್ಟಿನಲ್ಲಿ ದನದ ಮತ್ತು ಹಂದಿ ಮಾಂಸದ ಮೂಳೆಯ ಎಲುಬಿನ ಪುಡಿಯನ್ನ ಬೆರೆಸಲಾಗಿದೆ ಅಂತ ಹೇಳ್ತಾರೆ. ಆಗ ಇದನ್ನ ಭಾರತೀಯರು ವಿರೋಧ ಮಾಡ್ತಾರೆ. ಆಗ ಅವರೇ ಒಂದು ಘೋಷಣೆಯನ್ನ ಮಾಡ್ತಾರೆ. ಏನಂದ್ರೆ, ನೀವೇನಾದ್ರೂ ಕ್ರೈಸ್ತ ಧರ್ಮವನ್ನ ಸ್ವೀಕಾರ ಮಾಡಿದ್ರೆ ನಿಮಗೆ ಉತ್ತಮವಾಗಿರ್ತಕ್ಕಂತಹ ಗೋಧಿ ಹಿಟ್ಟನ್ನ ನೀಡಲಾಗುತ್ತೆ ಅಂತ ಘೋಷಣೆ ಮಾಡ್ತಾರೆ. ಇನ್ನು ನಾಲ್ಕನೇ ಕಾರಣ ಭಾರತೀಯ ಧಾರ್ಮಿಕ ಗ್ರಂಥಗಳ ಅವಹೇಳನ. ಕುರಾನ್ ಮತ್ತು ಭಗವದ್ಗೀತೆಯನ್ನ ಅವೈಜ್ಞಾನಿಕ ಗ್ರಂಥಗಳೆಂದು ಅವಹೇಳನ ಮಾಡ್ತಾರೆ. ಈ ಎಲ್ಲಾ ಕಾರಣಗಳು ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಕಾರಣವಾಗುತ್ತೆ. ಇನ್ನು ಆಡಳಿತಾತ್ಮಕ ಕಾರಣ.
ಇದರಲ್ಲಿ ಮೊದಲಿಗೆ ಹುದ್ದೆಯಲ್ಲಿ ತಾರತಮ್ಯ. ಹೌದು, ಉನ್ನತ ಹುದ್ದೆಗಳು ಬ್ರಿಟಿಷರಿಗೆ ಮಾತ್ರ ಮೀಸಲು, ಕೆಳಗಿನ ಹುದ್ದೆಗಳು ಭಾರತೀಯರಿಗೆ ಮೀಸಲು. ಇನ್ನು ಬಡ್ತಿಯಲ್ಲಿ ತಾರತಮ್ಯ. ಬಡ್ತಿಯು ಬ್ರಿಟಿಷರಿಗೆ ಸೀಮಿತವಾಗಿದ್ದು ಬಡ್ತಿಗೆ ಭಾರತೀಯರು ಅನರ್ಹರು ಅಂತ ಹೇಳ್ತಿದ್ರು. ಇನ್ನು ವೇತನದಲ್ಲಿ ತಾರತಮ್ಯ. ಭಾರತೀಯರಿಗೆ 10 ರೂಪಾಯಿ ವೇತನವಿದ್ರೆ ಬ್ರಿಟಿಷರಿಗೆ 100 ರೂಪಾಯಿ ವೇತನವಿತ್ತು. ಅಷ್ಟೊಂದು ಅಜಗಜಾಂತರ ವ್ಯತ್ಯಾಸವಿತ್ತು. ಇನ್ನು ಬ್ರಿಟಿಷರು ಏನಾದರೂ ಆರೋಪ ಮಾಡಿದ್ರೆ ಬ್ರಿಟಿಷ್ ಆರೋಪಿಯನ್ನ ಭಾರತೀಯ ವಕೀಲರು ವಿಚಾರಣೆ ಮಾಡುವಂತಿಲ್ಲ. ಅಷ್ಟು ಅತ್ಯಂತ ಹೆಚ್ಚು ಭ್ರಷ್ಟಾಚಾರದಿಂದ ಬ್ರಿಟಿಷರ ಆಡಳಿತ ಕೂಡಿತ್ತು. ಇನ್ನು ಸೈನಿಕ ಕಾರಣಗಳು. ಬ್ರಿಟಿಷರು ಭಾರತೀಯ ಹಿಂದೂ ಮತ್ತು ಇಸ್ಲಾಂ ಸೈನಿಕರಿಗೆ ಸುವರ್ ಮತ್ತು ನಿಗ್ರೋಹಿಗಳೆಂಬ ಅವಹೇಳನ ಪದಗಳನ್ನು ಬಳಕೆ ಮಾಡ್ತಿದ್ರು. ಇನ್ನು ಬ್ರಿಟಿಷರು ಹಿಂದೂಗಳಿಗೆ ತಿಲಕವನ್ನಿಡಬೇಡಿ, ಇಸ್ಲಾಮರಿಗೆ ಗಡ್ಡವನ್ನ ಬಿಡಬೇಡಿ ಮತ್ತು ಸಿಖರಿಗೆ ಪೇಟವನ್ನ ಧರಿಸಬೇಡಿ ಅಂತ ಆದೇಶ ಮಾಡ್ತಿದ್ರು. ಅಷ್ಟೇ ಅಲ್ಲದೆ ಉನ್ನತ ಹುದ್ದೆಗಳಾಗಿರ್ತಕ್ಕಂತಹ ಜನರಲ್, ಬ್ರಿಗೇಡಿಯನ್ ಡೈರೆಕ್ಟರ್ ಅಂತಹ ಹುದ್ದೆಗಳು ಬ್ರಿಟಿಷರಿಗೆ ಮಾತ್ರ ಸೀಮಿತ, ಸುಬೇದಾರ್ ಅಂತಹ ಹುದ್ದೆಗಳು ಭಾರತೀಯರಿಗೆ ಸೀಮಿತ ಅಂತ ಹೇಳ್ತಿದ್ರು. ಇನ್ನು ಭಾರತೀಯ ಸೈನಿಕ ಸಂಖ್ಯೆಯನ್ನು ಕೂಡ ಹೆಚ್ಚಳ ಮಾಡಿದ್ರು. ಈ ಎಲ್ಲ ಕಾರಣಗಳು ಯುದ್ಧಕ್ಕೆ ಕಾರಣವಾಗುತ್ತೆ. ಇನ್ನು ತತ್ಕ್ಷಣದ ಕಾರಣವನ್ನ ನೋಡೋದಾದ್ರೆ ಬ್ರಿಟಿಷರು ಹೊಸದಾಗಿ ಒಂದು ಎನ್ಫೀಲ್ಡ್ ಬಂದೂಕುಗಳನ್ನ ತಯಾರು ಮಾಡ್ತಾರೆ. ಆ ಬಂದೂಕುಗಳಿಗೆ ದನದ ಮತ್ತು ಹಂದಿ ಮಾಂಸದ ಕೊಬ್ಬನ್ನ ಸವರಲಾದ ಲೇಪನವನ್ನ ಅಂಟಿಸ್ತಾರೆ. ಕಾರಣ, ಶಾಖದ ಪ್ರದೇಶದಲ್ಲಿ ಇಟ್ಟಾಗ ಆ ಬಂದೂಕು ಸ್ಫೋಟವಾಗದೇ ಇರಲಿ ಅನ್ನೋ ಉದ್ದೇಶಕ್ಕೆ ಅದನ್ನ ಲೇಪನ ಮಾಡಲಾಗುತ್ತೆ. ಆದ್ರೆ ಭಾರತೀಯರು ಏನ್ ಮಾಡ್ತಾರಂದ್ರೆ ಇದನ್ನ ಬಳಕೆ ಮಾಡೋದನ್ನ ನಿರಾಕರಿಸ್ತಾರೆ. ಕಾರಣ, ಹಸುವು ಹಿಂದೂಗಳಿಗೆ ಪವಿತ್ರವಾದರೆ ಹಂದಿಯು ಮುಸಲ್ಮಾನರಿಗೆ ನಿಷಿದ್ಧವಾಯಿತು. ಈ ಎನ್ಫೀಲ್ಡ್ ಬಂದೂಕುಗಳನ್ನ ಮೊದಲ ಬಾರಿಗೆ ಬ್ಯಾರಕ್ಪುರದ 19ನೇ ರೆಜಿಮೆಂಟ್ ಸೈನಿಕರು 1857 ಫೆಬ್ರವರಿ 26ರಂದು ಇದನ್ನ ಬಳಕೆಗೆ ಮೊಟ್ಟ ಮೊದಲು ನಿರಾಕರಣೆ ಮಾಡ್ತಾರೆ. ಮುಂದೆ ಇದೇ ಬ್ಯಾರಕ್ಪುರದ 34ನೇ ರೆಜಿಮೆಂಟ್ ಸೈನಿಕನಾಗಿರ್ತಕ್ಕಂತಹ ಮಂಗಲ್ ಪಾಂಡೆಗೆ ಒಬ್ಬ ಅಸ್ಪೃಶ್ಯ ವ್ಯಕ್ತಿ ಏನ್ ಮಾಡ್ತಾನಂದ್ರೆ ಮಾಹಿತಿ ಕೊಡ್ತಾನೆ. ಈ ರೀತಿ ಬ್ರಿಟಿಷರು ಎನ್ಫೀಲ್ಡ್ ಬಂದೂಕುಗಳಿಗೆ ಕೊಬ್ಬನ್ನ ಸವರಲಾಗಿದೆ ಅಂತ ಹೇಳ್ತಾರೆ. ನಿರಾಕರಣೆ ಮಾಡಿದವರಿಗೆ ಕೊಲೆ ಮಾಡ್ತಿದ್ದಾರೆ ಅಂತ ಒಂದು ಮಾಹಿತಿಯನ್ನ ಮಂಗಲ್ ಪಾಂಡೆ ಕೊಡ್ತಾನೆ. ಆಗ ಮಂಗಲ್ ಪಾಂಡೆ ಏನ್ ಮಾಡ್ತಾನಂದ್ರೆ ಬ್ರಿಟಿಷ್ ಅಧಿಕಾರಿಗಳಾಗಿರ್ತಕ್ಕಂತಹ ಸರ್ಜಾಂಟ್ ಹ್ಯೂಸ್ಯಾನ್ ಮತ್ತು ಲೆಫ್ಟಿನೆಂಟ್ ಬಾಗ್ ಇಬ್ಬರನ್ನು ಗುಂಡಿಟ್ಟಿ ಕೊಲೆ ಮಾಡ್ತಾನೆ. ಅದರ ಪರಿಣಾಮವೇನಾಗುತ್ತಂದ್ರೆ ಮಂಗಲ್ ಪಾಂಡೆಯನ್ನ 1857 ಏಪ್ರಿಲ್ 8ರಂದು ಗಲ್ಲು ಶಿಕ್ಷೆಗೆ ಒಳಪಡಿಸಲಾಯಿತು. ಇದೇ ದಂಗೆಗೆ ತತ್ಕ್ಷಣದ ಕಾರಣವಾಯಿತು. ಇನ್ನು ದಂಗೆ ನಡೆದ ರೀತಿ. ಬ್ಯಾರಕ್ಪುರದ 3ನೇ ರೆಜಿಮೆಂಟ್ನ 90 ಸೈನಿಕರಲ್ಲಿ 85 ಸೈನಿಕರು ಎನ್ಫೀಲ್ಡ್ ಬಂದೂಕುಗಳ ಬಳಕೆಗೆ ನಿರಾಕರಣೆ ಮಾಡ್ತಾನೆ. ಅದರ ಪರಿಣಾಮವಾಗಿ ಆ 85 ಸೈನಿಕರನ್ನ ರಾಜಬೀದಿಯಲ್ಲಿ ಅರಬೆತ್ತಲೆ ಮೆರವಣಿಗೆ ಮಾಡಿ 10 ವರ್ಷ ಜೈಲು ಶಿಕ್ಷೆಯನ್ನು ವಿಧಿಸಲಾಗುತ್ತೆ. ಇದರ ಪರಿಣಾಮವೇನಾಗುತ್ತಂದ್ರೆ ಉತ್ತರ ಭಾರತದ ನೇತೃತ್ವ ವಹಿಸಿಕೊಂಡಿರ್ತಕ್ಕಂತಹ ಕದಂ ಸಿಂಗ್ ನೇತೃತ್ವದಲ್ಲಿ 1857 ಮೇ 10ರಂದು ಕದಂ ಸಿಂಗ್ ಮೀರತ್ಗೆ ತಲುಪಿ ಆ 85 ಸೈನಿಕರನ್ನ ಬಂಧನದಿಂದ ಬಿಡುಗಡೆ ಮಾಡಿ ಒಂದು ಘೋಷಣೆಯನ್ನ ಮಾಡ್ತಾನೆ. ಏನಂದ್ರೆ ಮಾರೋ ಫಿರಂಗಿಕೋ, ಪರಕೀಯರನ್ನ ಪರಂಗಿಯರನ್ನ ಕೊಲ್ಲಿ ಅಂತಕ್ಕಂಥ ಘೋಷಣೆ ಮಾಡ್ತಾನೆ. ಅದಾದ್ಮೇಲೆ ಭಾರತದಲ್ಲಿರ್ತಕ್ಕಂತಹ ಸೈನಿಕರು ಬ್ರಿಟಿಷ್ ಪೊಲೀಸ್ ಇಲಾಖೆಗಳನ್ನ ಬೆಂಕಿ ಹಚ್ತಾರೆ. ಅಷ್ಟೇ ಅಲ್ಲದೆ ಸಿಕ್ಕ ಸಿಕ್ಕ ಬ್ರಿಟಿಷ್ ಅಧಿಕಾರಿಗಳನ್ನು ಕೂಡ ಕೊಲೆ ಮಾಡ್ತಾರೆ. ಮುಂದೆ ಈ ಸೈನ್ಯ ಏನಾಗುತ್ತೆ ಅಂದ್ರೆ ದೆಹಲಿಗೆ ತಲುಪುತ್ತೆ. ಆಗ ಅಲ್ಲಿರ್ತಕ್ಕಂಥವನು ಎರಡನೇ ಬಹದ್ದೂರ್ ಶಾ. ಎರಡನೇ ಬಹದ್ದೂರ್ ಶಾ ಕೂಡ ಬ್ರಿಟಿಷರ ವಿರುದ್ಧ ಯುದ್ಧ ಮಾಡೋ ಸಮಯದಲ್ಲಿ ಬ್ರಿಟಿಷ್ ಅಧಿಕಾರಿಯಾಗಿರ್ತಕ್ಕಂತಹ ಜಾನ್ ನಿಕೋಲ್ಸನ್ ಲಾರ್ಡ್ ಕ್ಯಾನಿಂಗ್ ಆದೇಶದ ಮೇರೆಗೆ 1857 ಸೆಪ್ಟೆಂಬರ್ 20ರಂದು ದಂಗೆಯನ್ನ ಹತ್ತಿಕ್ತಾನೆ. ಆಗ ಎರಡನೇ ಬಹದ್ದೂರ್ ಶಾ ರಂಗೂನಿಗೆ ಗಡಿಪಾರು ಮಾಡ್ತಾನೆ. ರಂಗೂನಿಗೆ ಗಡಿಪಾರು ಆಗ್ತಾನೆ. ಈಗಿರ್ತಕ್ಕಂಥ ಮಯನ್ಮಾರ್ಗೆ ಗಡಿಪಾರು ಮಾಡ್ತಾನೆ. ಮುಂದೆ 1862ರಲ್ಲಿ ಎರಡನೇ ಬಹದ್ದೂರ್ ಶಾ ದೆಹಲಿಯಲ್ಲಿ ಮರಣ ಹೊಂದುತ್ತಾನೆ. ಆ ಸಮಯದಲ್ಲಿ ಭಾರತದ ಗವರ್ನರ್ ಆಗಿರ್ತಕ್ಕಂಥವನು ಲಾರ್ಡ್ ಕ್ಯಾನಿಂಗ್. ಈ ರೀತಿ ಯುದ್ಧ ನಡೆಯುತ್ತೆ. ಆದ್ರೆ ಈ ದಂಗೆ ಏನಾಗುತ್ತೆ ಅಂದ್ರೆ ವಿಫಲವಾಗುತ್ತೆ. ಏನಕ್ಕೆ ವಿಫಲವಾಗುತ್ತೆ ಅಂದ್ರೆ ನಾನಾ ಸಾಹೇಬನ ಯೋಜನೆ ವಿಫಲವಾಗುತ್ತೆ. ನಾನಾ ಸಾಹೇಬ್ ಏನ್ ಅನ್ಕೊಂಡಿದ್ದ ಅಂದ್ರೆ 1857 ಜೂನ್ 23ರಂದು ಎಲ್ಲಾ ದೇಶೀಯ ಸಂಸ್ಥಾನಗಳು ಸೇರ್ಬಿಟ್ಟು ಬ್ರಿಟಿಷರ ಮೇಲೆ ದಾಳಿ ಮಾಡ್ಬೇಕು ಅಂತ ಅನ್ಕೋತಾರೆ. ಆದ್ರೆ ಆ ಸಮಯದಲ್ಲೇ ಮಂಗಲ್ ಪಾಂಡೆ ಗಲ್ಲು ಶಿಕ್ಷೆಯನ್ನ ಏರ್ತಾನೆ. ಹೀಗಾಗಿ ನಾನಾ ಸಾಹೇಬನ ಯೋಜನೆ ವಿಫಲವಾಗುತ್ತೆ. ಅಷ್ಟೇ ಅಲ್ಲದೆ ನಾಯಕತ್ವದ ಕೊರತೆ ಇರುತ್ತೆ. ಯಾವ ರೀತಿ ಕೊರತೆ ಅಂದ್ರೆ ಸ್ಥಳೀಯವಾಗಿ ಕೆಲವರು ನಾಯಕರು ಸ್ಥಳೀಯವಾಗಿ ಮಾತ್ರ ಮೀಸಲಿರ್ತಾರೆ. ಈಗ ಝಾನ್ಸಿ ಅಂತ ಬಂದ್ರೆ ಝಾನ್ಸಿಯಲ್ಲಿ ರಾಣಿ ಲಕ್ಷ್ಮೀಬಾಯಿ ನಾಯಕತ್ವವನ್ನು ವಹಿಸಿದ್ರು, ಕಾನ್ಪುರದಲ್ಲಿ ನಾನಾ ಸಾಹೇಬ್, ದೆಹಲಿಯಲ್ಲಿ ಎರಡನೇ ಬಹದ್ದೂರ್ ಶಾ. ಈ ರೀತಿ ಒಂದು ಒಂದು ಸ್ಥಳಗಳಿಗೆ ಅವರು ಮಾತ್ರ ನಾಯಕತ್ವ ವಹಿಸಿರ್ತಕ್ಕಂಥದ್ದು. ಈ ನಾಯಕತ್ವದ ಕೊರತೆಯಿಂದ ಈ ದಂಗೆ ವಿಫಲವಾಗುತ್ತೆ. ಇಲ್ಲಿ ಸ್ಥಳೀಯವಾಗಿ ದಂಗೆ ನೇತೃತ್ವ ವಹಿಸಿರ್ತಕ್ಕಂತಹ ಕೆಲವು ನಾಯಕರನ್ನ ನೋಡೋದಾದ್ರೆ ಮೊದಲಿಗೆ ನಾನಾ ಸಾಹೇಬ್. ಈತ ಎರಡನೇ ಬಾಜಿರಾವನ ದತ್ತುಪುತ್ರನಾಗಿದ್ದ. ಈತನನ್ನ ಭಾರತದ ಗ್ಯಾರಿಬಾಲ್ಟಿ ಎಂದು ಕರೆಯಲಾಯಿತು. ಈತ ವಾರ್ಷಿಕ ಪಿಂಚಣಿ ಸ್ಥಗಿತ ಮಾಡಿರೋ ಕಾರಣಕ್ಕೆ ಬ್ರಿಟಿಷರ ವಿರುದ್ಧ ಯುದ್ಧಕ್ಕೆ ಬರ್ತಾನೆ. ಈತನಿಗಿರ್ತಕ್ಕಂತಹ ಸಹಾಯಕ ತಾತ್ಯಾ ಟೋಪಿ ಮತ್ತು ಮುನಿಮ್ ಖಾನ್. ಈತ ಕಾನ್ಪುರದ ನಾಯಕತ್ವವನ್ನ ವಹಿಸಿದ್ದ. ಇಲ್ಲಿ ಈತ ಕಾನ್ಪುರದ ನಾಯಕತ್ವ ವಹಿಸಿ ಹೋರಾಟ ಮಾಡ್ತಿರ್ತಕ್ಕಂಥ ಸಮಯದಲ್ಲಿ ಈತನ ದಂಗೆಯನ್ನ ಹತ್ತಿಕ್ಕಿರ್ತಕ್ಕಂತಹ ಬ್ರಿಟಿಷ್ ಅಧಿಕಾರಿಗಳು ಹ್ಯಾವ್ಲಾಕ್ ಮತ್ತು ಕ್ಯಾಂಪ್ಬೆಲ್. ಆಗ ನಾನಾ ಸಾಹೇಬ್ ಏನ್ ಮಾಡ್ತಾನಂದ್ರೆ ಬ್ರಿಟಿಷರ ದಾಳಿಯಿಂದ ತಪ್ಪಿಸಿಕೊಂಡು ನೇಪಾಳ ದೇಶಕ್ಕೆ ಓಡಿ ಹೋಗ್ತಾನೆ. ಇನ್ನು ಎರಡನೆಯದಾಗಿ ಬೇಗಂ ಹಜರತ್ ಮಹಲ್. ಈಕೆ ಔದ್ ಪ್ರಾಂತ್ಯದ ಅರಸನಾಗಿರ್ತಕ್ಕಂತಹ ವಾಜಿದ್ ಅಲಿ ಶಾನ ಹೆಂಡತಿ. ಈಕೆಯ ಮಗ ಬಿರ್ಜಿಶ್ ಅಲಿ ಶಾ. ಈಕೆ ಏನ್ ಮಾಡ್ತಾಳಂದ್ರೆ ಮಗನನ್ನ ಲಕ್ನೋ ಮತ್ತು ಔದ್ನ ನವಾಬನಾಗಿ ಆಯ್ಕೆ ಮಾಡ್ತಾಳೆ. ಆಗ ಬ್ರಿಟಿಷ್ ಅಧಿಕಾರಿಯಾಗಿರ್ತಕ್ಕಂತಹ ಲಾರೆನ್ಸ್ ಇದನ್ನ ಕೇಳಲು ಬರ್ತಾನೆ. ಅಂದ್ರೆ ನಮ್ಮ ಅನುಮತಿ ಇಲ್ಲದೆ ನೀನ್ ನಿನ್ನ ಮಗನನ್ನು ಅದೇಗೆ ನವಾಬನಾಗಿ ಮಾಡ್ದೆ ಅಂತ ಕೇಳಕ್ ಬರ್ತಾನೆ. ಆಗ ಬೇಗಂ ಹಜರತ್ ಮಹಲ್ ಏನ್ ಮಾಡ್ತಾಳಂದ್ರೆ ಕೇಳಲು ಬಂದಿರತಕ್ಕಂತಹ ಆ ಲಾರೆನ್ಸ್, ಬ್ರಿಟಿಷ್ ಅಧಿಕಾರಿಯಾಗಿರ್ತಕ್ಕಂತಹ ಆ ಲಾರೆನ್ಸ್ನನ್ನೇ ಕೊಲೆ ಮಾಡ್ತಾಳೆ. ಆಗ ಬ್ರಿಟಿಷ್ ಅಧಿಕಾರಿಗಳಾಗಿರ್ತಕ್ಕಂತಹ ಹ್ಯಾವ್ಲಾಕ್ ಮತ್ತು ಕ್ಯಾಂಪ್ಬೆಲ್ ಈ ಯುದ್ಧಕ್ಕೆ ಬಂದಾಗ, ಈಕೆಯ ವಿರುದ್ಧ ಯುದ್ಧಕ್ಕೆ ಬಂದಾಗ ಬೇಗಂ ಹಜರತ್ ಮಹಲ್ ಕೂಡ ನೇಪಾಳ ದೇಶಕ್ಕೆ ಪಲಾಯನ ಮಾಡ್ತಾಳೆ. ಇನ್ನು ಮೂರನೆಯದಾಗಿ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ. ಈಕೆದಂತೂ ನಾವು ಪ್ರಾರಂಭದಲ್ಲೇ ನೋಡಿದ್ವಿ. ಈಕೆಯ ಮೊದಲ ಹೆಸರು ಮಣಿಕರ್ಣಿಕಾ. ಈಕೆ ದತ್ತುಪುತ್ರನನ್ನ ಪಡೆದಿರ್ತಕ್ಕಂಥ ಕಾರಣವಾಗಿ ಬ್ರಿಟಿಷರು ಈಕೆಯ ವಿರುದ್ಧ ಯುದ್ಧಕ್ಕೆ ಬರ್ತಾರೆ. ಈಕೆಯನ್ನ ಹತ್ತಿಕ್ಕಿರ್ತಕ್ಕಂಥ ಅಥವಾ ಈಕೆಯ ವಿರುದ್ಧ ದಾಳಿ ಮಾಡಿರ್ತಕ್ಕಂತಹ ಬ್ರಿಟಿಷ್ ಅಧಿಕಾರಿ ಹ್ಯೂರ್ಗೋಸ್. ಈಕೆ 1858 ಜೂನ್ 18ರಂದು ಮರಣ ಹೊಂದುತ್ತಾಳೆ. ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಗೆ ಭಾರತದ ಜೋನ್ ಆಫ್ ಆರ್ಕ್ ಎಂದು ಕರೆಯಲಾಗುತ್ತದೆ. ಇಲ್ಲಿ ಇನ್ನು ಕೆಲವು ಕೆಲವು ಪ್ರದೇಶಗಳಿಗೆ ನಾಯಕತ್ವ ಯಾರು ವಹಿಸಿದ್ರು ಅಂತ ನೋಡ್ತಾ ಹೋಗೋಣ. ಮೊದಲಿಗೆ ಪಶ್ಚಿಮ ಬಂಗಾಳದ ನಾಯಕತ್ವ ವಹಿಸಿರ್ತಕ್ಕಂಥವನು ಮಂಗಲ್ ಪಾಂಡ್ಯ, ಉತ್ತರ ಪ್ರದೇಶದ ಮೀರತ್ ಖುದಾಮ್ ಸಿಂಗ್, ದೆಹಲಿಯ ನಾಯಕತ್ವ ಎರಡನೇ ಬಹದ್ದೂರ್ ಶಾ ಮತ್ತು ದಂಡ ನಾಯಕ ಬಖತ್ ಖಾನ್, ಕಾನ್ಪುರದ ನಾಯಕತ್ವ ನಾನಾ ಸಾಹೇಬ್ ಮತ್ತು ತಾಂತಾ ಟೋಪಿ, ಉತ್ತರ ಪ್ರದೇಶದ ಔದ್ ನಾಯಕತ್ವ ಬೇಗಂ ಹಜರತ್ ಮಹಲ್, ಝಾನ್ಸಿಯಲ್ಲಿ ಝಾನ್ಸಿ ಲಕ್ಷ್ಮೀಬಾಯಿ, ಬರೈಲಿಯಲ್ಲಿ ಖಾನ್ ಬಹದ್ದೂರ್ ಖಾನ್, ಅಸ್ಸಾಮಲ್ಲಿ ಮಣಿರಾಮದತ್, ಬಿಹಾರದಲ್ಲಿ ಕನ್ವರ್ ಸಿಂಗ್, ಒಡಿಸಾದಲ್ಲಿ ಸುರೇಂದ್ರ ಸಾಯಿ, ರಾಜಸ್ಥಾನದ ಬಿಕಿನೇರಿಯಲ್ಲಿ ಜೈ ದಯಾಲ್ ಸಿಂಗ್, ಮದ್ರಾಸಲ್ಲಿ ಕಟ್ಟ ಬ್ರಾಹ್ಮಣ ಮತ್ತು ಅಲಹಾಬಾದಲ್ಲಿ ಲಿಯಾಕತ್ ಅಲಿ. ಈ ಎಲ್ಲ ನಾಯಕತ್ವ ಸ್ಥಳೀಯವಾಗಿ ನಾಯಕತ್ವ ವಹಿಸಿದರಿಂದ ದಂಗೆ ವಿಫಲವಾಗುತ್ತೆ. ಇದರ ಪರಿಣಾಮವೇನಾಗುತ್ತೆ ಅಂತ ನೋಡೋದಾದ್ರೆ ರಾಣಿ ವಿಕ್ಟೋರಿಯಾಳ ಘೋಷಣೆ ಆಗುತ್ತೆ. 1858 ನವೆಂಬರ್ 1ರಂದು ರಾಣಿ ವಿಕ್ಟೋರಿಯಾ ಒಂದು ಘೋಷಣೆ ಮಾಡ್ತಾಳೆ. ಇದನ್ನ ಭಾರತದ ಮ್ಯಾಗ್ನಾ ಕಾರ್ಟಾ ಎಂದು ಕರೆಯಲಾಗುತ್ತದೆ. ಈ ಘೋಷಣೆ 1917ರವರೆಗೂ ಅಸ್ತಿತ್ವದಲ್ಲಿತ್ತು. ಆ ಸಮಯದಲ್ಲಿ ಭಾರತದಲ್ಲಿರ್ತಕ್ಕಂತಹ ಕೊನೆಯ ಬ್ರಿಟಿಷ್ ಗವರ್ನರ್ ಲಾರ್ಡ್ ಕ್ಯಾನಿಂಗ್ ಇದ್ದ. ಈತ ಅಲಹಾಬಾದ್ನಲ್ಲಿ ಈ ಘೋಷಣೆಯನ್ನ 1858 ನವೆಂಬರ್ 1ರಂದು ಈ ಘೋಷಣೆಯಲ್ಲಿರ್ತಕ್ಕಂಥ ಅಥವಾ ಈ ಘೋಷಣೆಯ ಪತ್ರದಲ್ಲಿರ್ತಕ್ಕಂಥ ಪತ್ರವನ್ನ ಓದುತ್ತಾನೆ. ಹಾಗಾದ್ರೆ ಈ ರಾಣಿ ವಿಕ್ಟೋರಿಯಾ ಘೋಷಣೆಯ ಮುಖ್ಯಾಂಶಗಳೇನಿದ್ವು ಅಂತ ನೋಡ್ತಾ ಹೋಗೋಣ. ಮೊದಲಿಗೆ ಕಂಪನಿಯ ಆಡಳಿತ ರದ್ದಾಗಿ ಬ್ರಿಟಿಷ್ ಪಾರ್ಲಿಮೆಂಟ್ ಭಾರತವನ್ನ ನೇರ ಆಳ್ವಿಕೆ ಮಾಡ್ತಕ್ಕಂಥದ್ದು. ಈ ಹಿಂದೆ ದೇಶೀಯ ಸಂಸ್ಥಾನಗಳು ಕಂಪನಿಯೊಂದಿಗೆ ಮಾಡಿಕೊಂಡಿರ್ತಕ್ಕಂಥ ಒಪ್ಪಂದಗಳನ್ನ ಮಾನ್ಯ ಮಾಡ್ತಕ್ಕಂಥದ್ದು. ಇನ್ನು ಮುಂದೆ ಬ್ರಿಟಿಷ್ ಭಾರತ ಸರ್ವ ಕ್ಷೇತ್ರಗಳ ಅಭಿವೃದ್ಧಿಯು ಬ್ರಿಟಿಷ್ ಪಾರ್ಲಿಮೆಂಟಿನ ಜವಾಬ್ದಾರಿ ಎಂದು ಹೇಳಲಾಯಿತು. ಭಾರತೀಯರಿಗೆ ಧಾರ್ಮಿಕ ಸ್ವಾತಂತ್ರ್ಯವನ್ನ ನೀಡಲಾಯಿತು. ಕಾನೂನಿನ ಮುಂದೆ ಎಲ್ಲರೂ ಸಮಾನರು ಎಂದು ಇತ್ತು. ಅದೆಷ್ಟಲ್ಲದೆ ಜನಾಂಗೀಯ ತಾರತಮ್ಯವನ್ನ ನಿಷೇಧ ಮಾಡಲಾಯಿತು. ದತ್ತು ಪುತ್ರರಿಗೆ ಹಕ್ಕಿಲ್ಲವೆಂಬ ಕಾಯ್ದೆಯನ್ನ ನಿಷೇಧ ಮಾಡಲಾಯಿತು. ಸಹಾಯಕ ಸೈನ್ಯ ಪದ್ಧತಿಯನ್ನ ರದ್ದು ಮಾಡಲಾಯಿತು. ಭಾರತೀಯರನ್ನ ಉನ್ನತ ಹುದ್ದೆಗಳಿಗೆ ಆಯ್ಕೆಯಾಗಲು ಅವಕಾಶ ಕೊಡಲಾಯಿತು. ಅಷ್ಟೇ ಅಲ್ಲದೆ ಭಾರತೀಯರಿಗೂ ಕೂಡ ಬಡ್ತಿಯ ಅವಕಾಶವನ್ನ ಕೊಡಲಾಯಿತು. ಈ ಮುಖ್ಯಾಂಶದಲ್ಲಿ ಇನ್ನೊಂದು ಅಂಶವೇನಿತ್ತಂದ್ರೆ ಭಾರತದ ಗವರ್ನರ್ ಜನರಲ್ ಹುದ್ದೆಯನ್ನು ವೈಸ್ರಾಯ್ ಹುದ್ದೆಗೆ ಬಡ್ತಿ ಪಡೆಯಿತು. ಹಾಗಾದ್ರೆ ಭಾರತದ ಕೊನೆಯ ಗವರ್ನರ್ ಜನರಲ್ ಯಾರಾಗಿದ್ದ? Lord Canning. ಅದ್ರ ಜೊತೆಗೆ ಭಾರತದ ಮೊದಲ ವೈಸ್ರಾಯ್ ಕೂಡ ಲಾರ್ಡ್ ಕ್ಯಾನಿಂಗ್. ಆ ಸಮಯದಲ್ಲೇ ಭಾರತದ ಮೊದಲ ರಾಜ್ಯ ಕಾರ್ಯದರ್ಶಿಯಾಗಿ ಆಯ್ಕೆ ಆಗ್ತಕ್ಕಂಥವನು ಲಾರ್ಡ್ ಕ್ರಿಸ್ಟೆಲ್. ಈ ಎಲ್ಲ ಮುಖ್ಯಾಂಶಗಳು ದಂಗೆ ವಿಫಲವಾಗಿರ್ತಕ್ಕಂತಹ ಕಾರಣದಿಂದ ಆಗಿರ್ತಕ್ಕಂಥದ್ದು. ಇದು ರಾಣಿ ವಿಕ್ಟೋರಿಯಾದ ಮುಖ್ಯಾಂಶಗಳು. ಇನ್ನು ಕೊನೆಯದಾಗಿ ವಿಶೇಷ ಅಂಶಗಳನ್ನ ನೋಡ್ತಾ ಹೋಗೋಣ. ಲಾರ್ಡ್ ಡಿಸ್ರೇಲಿ ಈತ ಒಂದು ಹೇಳಿಕೆಯನ್ನ ಕೊಡ್ತಾನೆ. ಏನಂದ್ರೆ ಈತ ಬ್ರಿಟಿಷ್ ಅಧಿಕಾರಿ ಇದ್ದ. ಈತ ಒಂದು ಹೇಳಿಕೆ ಕೊಡ್ತಾನೆ, ಸಿಪಾಯಿ ದಂಗೆ ಆಗದೆ, ಅಂದ್ರೆ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಸಿಪಾಯಿ ದಂಗೆ ಆಗದೆ ಇದೊಂದು ಭಾರತದ ಸ್ವಾತಂತ್ರ್ಯ ಸಂಗ್ರಾಮವಾಗಿತ್ತು ಅಂತ ಹೇಳಿಕೆ ಕೊಡ್ತಾನೆ. ಭಾರತೀಯ ಅಧಿಕಾರಿಯಾಗಿರ್ತಕ್ಕಂತಹ RC Mujumdar ಏನ್ ಹೇಳ್ತಾನಂದ್ರೆ, ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮವು ಇದು ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮವಲ್ಲ, ಇದೊಂದು ಸಿಪಾಯಿ ದಂಗೆ ಅಂತ ಹೇಳಿಕೆ ಕೊಡ್ತಾನೆ. ಸ್ವಾತಂತ್ರ್ಯದ ನಂತರದಲ್ಲಿ ಸಿಪಾಯಿ ದಂಗೆಯ ಪುನರ್ ಪರಿಶೀಲನೆಗಾಗಿ ನೇಮಕಗೊಂಡಿರ್ತಕ್ಕಂತಹ ಆಯೋಗ ಪೀಲ್ ಆಯೋಗ. ಇದಿಷ್ಟು ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ಬಗ್ಗೆ ನೋಡಿದ್ವಿ. ನೆಕ್ಸ್ಟ್ ಕ್ಲಾಸಲ್ಲಿ ಕಾಯ್ದೆಗಳ ಬಗ್ಗೆ ನೋಡ್ತಾ ಹೋಗೋಣ. ಈ ಕ್ಲಾಸ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.